ಎಸ್, ನಾವಿರುವಂತದ್ದು ನಾವೂರ ಗ್ರಾಮದ ಕೋಡಿ ಕನ್ನಾಜೆ ರಸ್ತೆಯಲ್ಲಿ. ಇದು ರಸ್ತೆ, ನಾವು ನಿಮಗೆ ಫಸ್ಟ್ ತೋರಿಸಬೇಕಾಗಿದ್ದು ರಸ್ತೆಯನ್ನ. ಇದು ರಸ್ತೆ, ತೋಡಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಇದು ರಸ್ತೆ. ಯಾಕೆ ಅಂತಂದ್ರೆ ರಸ್ತೆ ಹೇಗೆ ತೋಡಾಗಿ ಮಾರ್ಪಾಡಾಗಿದೆ ಅನ್ನುವಂತ ತೋರಿಸ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಇಲ್ಲಿ ತೋಡು ಹರಿತಾ ಇತ್ತು. ತೋಡು ಸಂಪೂರ್ಣವಾಗಿ ಮೇಲ್ಭಾಗದಲ್ಲಿ ಸುಮಾರು 2 ಎಕರೆಯಷ್ಟು ಅಗಲಕ್ಕೆ ಗುಡ್ಡ ಕುಸಿದು ತೋಡನ್ನ ಮುಚ್ಚಿದೆ. ತೋಡು ಮುಚ್ಚಿ ಈಗ ರಸ್ತೆಯಲ್ಲಿ ತೋಡು ಹರಿತಾ ಇದೆ. ಇಷ್ಟೂ ಜಾಗದಲ್ಲೂ ಕೂಡ ಕುಸಿಯುವಂತ ಭೀತಿ ಇದೆ. ಮೇಲ್ಭಾಗದಲ್ಲಿ ಮೇಲ್ಮುಖವಾಗಿ ಕಾಣ್ತಾ ಇರುವಂತದ್ದು ಗುಡ್ಡ, ಅದೆಲ್ಲವೂ ಕೂಡ ವಯನಾಡಿನ ರೀತಿಯಲ್ಲಿ ಕುಸಿಯುತ್ತಾ ಅನ್ನುವಂತ ಭೀತಿಯಲ್ಲಿ ಇಲ್ಲಿನ ಜನರಿದ್ದಾರೆ. ನಾವು ಸ್ವಲ್ಪ ಮುಂಭಾಗಕ್ಕೆ ಹೋಗುವ. ಇದೇ ರಸ್ತೆ ಅಂತ ಈಗ ಕರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದ್ರು ನೀವು ನಂಬ್ಲಿಕ್ಕಿಲ್ಲ. ಇದು ರಸ್ತೆ, ನಿಜವಾಗಿ ಹೇಳ್ತೇವೆ, ಇದು ರಸ್ತೆ. ಇದ್ರಲ್ಲಿ ಎಲ್ಲ ವೆಹಿಕಲ್ಸ್ ಹೋಗ್ತಾ ಇತ್ತು, ನಂಬಲೇಬೇಕು. ಆದ್ರೆ ಈಗ ನಂಬುವಂತ ಪರಿಸ್ಥಿತಿಯಲ್ಲಿ ನಾನು ಇಲ್ಲ, ನೀವು ಇರ್ಲಿಕ್ಕಿಲ್ಲ. ಇದೀಗ ಎಲ್ಲ ಮಣ್ಣು ಕುಸಿದು ಆ ರಸ್ತೆಯಲ್ಲಿ ತೋಡಾಗಿ ಮಾರ್ಪಾಡಾಗಿರುವಂತದನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ. ನಾವೂರದ ಗ್ರಾಮ ಪಂಚಾಯತಿನವರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ, ಜೊತೆಗೆ ಸಾಕ್ತಾ ಇದೀವಿ. ನೋಡಿ, ಕುಸಿತ 2 ಎಕರೆಯಷ್ಟು ದೂರಕ್ಕೆ ಹೀಗೆ ಕುಸಿತ ಬಂದಿದೆ. ಮತ್ತೊಂದು ಕಡೆ ಕುಸಿದಿರುವಂತದನ್ನ ನೋಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನೋಡಿ, ಅಲ್ಲಿ ಮರ ಕೂಡ ಅಡ್ಡ ಬಿದ್ದಿರುವಂತದ್ದು, ಮೇಲ್ಭಾಗದ ಮರ ಎಲ್ಲ ಕುಸಿಯುವಂತ ಭೀತಿ ಇದೆ. ಮತ್ತೊಂದು ಕಡೆಯಿಂದ ನೀರು ಮಾರ್ಗದ ಮೂಲಕ ಹೋಗಿ ನೇರವಾಗಿ ತೋಟವನ್ನ ಸೇರ್ತಾ ಇದೆ. ತೋಟ ಪೂರ್ತಿ ನೋಡಿ, ಇದು ತೋಟಕ್ಕೆ ನೀರು ಹೋಗ್ತಾ ಇರುವಂತ ರಭಸದಲ್ಲಿ ನೀರು ಹೋಗ್ತಾ ಇರುವಂತ ರೀತಿ. ಒಟ್ನಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂತಹ ಪರಿಸ್ಥಿತಿಗಳು ನಿರ್ಮಾಣವಾಗ್ತಾ ಇದೆ. ಪ್ರಕೃತಿ ಮುನಿಸಿಕೊಂಡಿದೆ ಅನ್ನುವಂಥದ್ದು ಸ್ಪಷ್ಟ. ಈಗ ಈ ಒಂದು ಜಾಗಕ್ಕೆ ಸಂಬಂಧಪಟ್ಟವರಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಇಬ್ರಾಹಿಂ.
ಇದು ಎಷ್ಟು ದಿನದಿಂದ ಆಗಿದೆ?
ಇದು ಸಾಧಾರಣ ಒಂದು 4-5 ದಿವಸ ಆಯ್ತು.
ಸ್ವಲ್ಪ ಸ್ವಲ್ಪ ಕುಸಿತ ಉಂಟಾ?
ಸ್ವಲ್ಪ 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 ಬಂತು, ಈ ತರ ಆಯ್ತು.
ಈಗ ತೋಡು ಮುಚ್ಚಿದೆ ಹೇಗೆ?
ದೂರ ಅದೇ ಒಮ್ಮೆಲೆ ಬಂತದ್ದು, ಒಮ್ಮೆಲೆ ಬರ ಬರ ಬಂತದ್ದು. ನಾವು ರಾತ್ರಿಯಲ್ಲಿ ಬೆಳಿಗ್ಗೆ ಬಂದು ನೋಡುವಾಗ ಫುಲ್ ಬಂದಿ ಆಗಿದೆ.
ಈಗ ನಿಮ್ಮದು ಗಾಡಿ ಹೋಗ್ತದೆ ಇದರಲ್ಲಿ?
ಇದೆಲ್ಲ ಹೋಗ್ತಾ ಇತ್ತು, ಈಗ ಹೋಗ್ಲಿಕ್ಕೆ ಗೊತ್ತಿಲ್ಲ.
ಯಾವ ಗಾಡಿ?
ಓಮಿನಿ. ಓಮಿನಿ ಇತ್ತು, ಮತ್ತೆ ಸ್ಕೂಟಿ ಮನೆಯಲ್ಲಿ ಉಂಟು.
ಓಮ್ನಿ ಹೋಗ್ತಾ ಇತ್ತು. ಈಗ ನಿಮ್ಮ ಓಮ್ನಿ ಎಲ್ಲಿದೆ? ಹೊರಗೆ ಹೋಗುದು ಹೇಗೆ?
ಇಲ್ಲ, ಗೊತ್ತಿಲ್ಲ.
ಓಮ್ನಿ ಮನೆಯಲ್ಲಿಯಾ?
ಮನೆಯಲ್ಲಿ ಉಂಟು.
ಹೊರಗೆ ಹೋಗ್ಲಿಕ್ಕಿಲ್ಲ?
ಇಲ್ಲ ಇಲ್ಲ.
ಪರವಾಗಿಲ್ಲ, ಮನೆಯಲ್ಲಿ ಸೇಫ್ ಉಂಟಲ್ಲ.
ಕಂಪ್ಲೀಟ್ ಮನೆಯಲ್ಲಿ ಅಲ್ಲ?
ಅದೇ ಮನೆಯಲ್ಲಿ ಉಂಟು.
ಓಕೆ, ಈಗ ಎಂತ ಏನ್ ಮಾಡೋದು ಇದಕ್ಕೆ?
ಏನ್ ಮಾಡುದಂತ ಗೊತ್ತಾಗುದಿಲ್ಲ, ತಲೆಗೆ ಹೋಗುದಿಲ್ಲ, ಏನ್ ಮಾಡುದಂತ ಗೊತ್ತಾಗುದಿಲ್ಲ. ಈ ವರ್ಷ ಜಾಸ್ತಿ ಅಲ್ಲ ಮಳೆ.
ಮಳೆ ಜಾಸ್ತಿ ಇಲ್ಲಿಯ ತನಕ ಇಷ್ಟು ಮಳೆ ಬರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ, ಬರ್ಲಿಲ್ಲ. ಈಗ ಈಗ ಈ ತರ ಆಗ್ಲಿಲ್ಲ.
ಈ ತರ ಗ್ಯಾರಂಟಿ?
ಇಲ್ಲ ಇಲ್ಲ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಇವತ್ತು, ಈ ವರ್ಷ.
ಈ ವರ್ಷ ಫಸ್ಟ್.
ಈ ವರ್ಷ ಬರ್ತದೆ.
ಈಗ ಎಷ್ಟು ಮನೆಗಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಇದು?
ಒಂದು 10-15 ಮನೆ ಉಂಟು ಇಲ್ಲಿ, ಈಚೆ ಜಾಸ್ತಿ ಉಂಟು.
ಇದೇ ರಸ್ತೆಯಲ್ಲಿ ಹೋಗುವುದು.
ಹೋಗ್ತದೆ.
ಅವ್ರದ್ದೆಲ್ಲ ವೆಹಿಕಲ್ಸ್ ಮನೆ ಮನೆಯಲ್ಲಿ ಉಂಟಾ ಅಥವಾ ಹೊರಗಡೆ ಉಂಟಾ?
ಮನೆ ಮನೆಯಲ್ಲಿ ಉಂಟು.
ಮನೆ ಮನೆಯಲ್ಲಿ ಉಂಟು.
ಮನೆಯಲ್ಲಿ ಉಂಟು.
ಈಗ ಅವರಿಗೆ ಬೇರೆ ರಸ್ತೆ ಉಂಟಾ?
ಇಲ್ಲ ಇಲ್ಲ, ಇಲ್ಲಿಲ್ಲ.
ಒಂದು ರಸ್ತೆ ಇಲ್ಲ ಬೇರೆ?
ಇಲ್ಲ ಇಲ್ಲ ಇಲ್ಲ.
ಇದೇ ರಸ್ತೆ ಅವಲಂಬಿಸಬೇಕು.
ಇದೇ ರಸ್ತೆ, ಹೌದೌದು.
ರಾತ್ರಿಯಲ್ಲಿ ಹೇಗೆ ಬರುದು ಇದ್ರಲ್ಲಿ?
ಇದೆಲ್ಲ ಹೀಗೆ ಕಷ್ಟಪಟ್ಟುಕೊಂಡು ಬರುದು.
ಈಗ ತೋಡಿನಲ್ಲಿ ಬಂದಂಗೆ ಬರುದು.
ಬಿದ್ದುಕೊಂಡು ಬರುದು.
ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಈಗ ಅವ್ರು ಏನ್ ಹೇಳ್ತಿದ್ದಾರೆ?
ಯಾರು?
ಇಬ್ರಾಹಿಂ ಅವರು ಮತ್ತೆ ಉಳಿದವರು.
ಏನಾದ್ರೂ ಮಾಡ್ಬೇಕು, ಸರಿ ಮಾಡ್ಬೇಕು.
ಸರಿ ಮಾಡ್ಬೇಕು ಅಂತ ಸಾಧ್ಯನಾ ಈಗ ಇಮಿಡಿಯೇಟ್ಲಿಗೆ?
ಸಾಧ್ಯ ಇಲ್ಲ ಇಲ್ಲ.
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಈಗ ಅವರಿಗೆ ವೆಹಿಕಲ್ಸ್ ಎಲ್ಲ ಅವರ ಮನೆಯಲ್ಲಿ ಉಂಟಂತೆ, ಹೊರಗಡೆ ತರ್ಲಿಕ್ಕೆ ಆಗ್ತಿಲ್ಲಂತೆ.
ಅದೇ ಸಮಸ್ಯೆ, ಅದೇ ಅದೇ ಎಂತ ಮಾಡುದಂತ ತಲೆಗೆ ಹೋಗುದು.
ಎಂತ ಮಾಡುದು ಅಂತ ತಲೆಗೆ ಹೋಗುದಿಲ್ಲ. ಗಣೇಶ್ರೆ, ಎಂತ ಹೇಳ್ತೀರಿ?
ಇದು ಮೊದಲಿಂದ ಸ್ವಲ್ಪ ಸ್ವಲ್ಪ ಜಾಸ್ತಿ ಇತ್ತು. ಒಂದು ವಾರದಿಂದ, 2 ದಿವಸದಿಂದ, 3 ದಿವಸದಿಂದ ತುಂಬಾ ಜಾಸ್ತಿ ಬಂದು ತೋಡು ಹೋಗಿ ರಸ್ತೆಯಲ್ಲಿ ತೋಡಾಗಿದೆ. ನಾವು ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಒಂದು ಸಲ ಭೇಟಿ ಕೊಟ್ಟು ಇವರ ಹತ್ರ ಮಾತಾಡಿ ಒಂದು ತಹಶೀಲ್ದಾರ್ಗೆ ರಿಪೋರ್ಟ್ ಈಗಾಗಲೇ ಮಾಡಿದ್ದೇವೆ. ಸುಮಾರು 10-15 ಮನೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದು. ಬದಲಿ ರಸ್ತೆ ಒಂದು ಉಂಟು, ಅದು ಸಹ ಅದು ಕಾಂಕ್ರೀಟ್ ಆಗದ ಕಾರಣ ಅದರಲ್ಲಿ ಸಹ ಹೋಗ್ಲಿಕ್ಕೆ ಆಗುದಿಲ್ಲ.
ಈಗ ಇದು ನಾವು ನಂಬ್ಲಿಕ್ಕೆ ಆಗ್ತಿಲ್ಲ. ನೀವು ಆದ್ರೆ ಇಲ್ಲಿ ನಿಮಗೆ ಪ್ರತ್ಯಕ್ಷ ಸಾಕ್ಷಿ ನೀವೇ ಅವ್ರು ಹೇಳಿದ್ದಕ್ಕೆ. ರಸ್ತೆ ಇದೌದಾ?
ಅದು ನಾವು ಸಹ ಬರ್ತಾ ಇದ್ದದ್ದು ರಸ್ತೆ ಅಲ್ವಾ, ಅದು ನಾವೇ ಸಾಕ್ಷಿ.
ನೀವೇ ಸಾಕ್ಷಿ.
ನಾವೇ ಸಾಕ್ಷಿ.
ಹೀಗಾಗ್ತದೆ ಅಂತ ಅಂದ್ಕೊಂಡಿದ್ರ?
ಸಾಧ್ಯವೇ ಇರ್ಲಿಲ್ಲ.
ಈಗ ಒಂದು 200ರಿಂದ 250, 300 ಮೀಟರ್ ದೂರ ಅದೆಲ್ಲ ಕುಸಿದಿದೆ.
ಈ ಕುಸಿದು, ಇಲ್ಲಿ ಕುಸಿದಂದ್ರೆ ಈ ತೋಡು ಮುಚ್ಚಿದೆ. ಒಂದು ವೇಳೆ ಒಂದು 50 ಮೀಟರ್ ಮುಂದೆ ಕುಸಿದಿದ್ರೆ ಇವರ ಮನೆ ಇರ್ಲಿಲ್ಲ. ಸೇಮ್ ಇದರ ಬದಿಯಲ್ಲಿ ಇವರ ಮನೆ ಇರುವುದು.
ಈಗ ಮತ್ತೆ ಈಗ ಭೀತಿ ಇಲ್ವಾ ಅದು?
ಭೀತಿ ಉಂಟು. ಅದು ಅಲ್ಲಿವರೆಗೆ ಮಾತ್ರ ಆದದ್ದು. ಆ ಮನೆಯ ಹತ್ರ ಏನಾಗ್ಲಿಲ್ಲ, ಎಷ್ಟುವರೆಗೆ ಏನಾಗ್ಲಿಲ್ಲ. ಏನಾಗ್ಲಿಲ್ಲ.
ಸರ್, ಇಷ್ಟರವರೆಗೆ ಇಂಥ ಮಳೆ ನೋಡಿದಿರಾ?
ಮಳೆ ನೋಡಿದೆ, 74ರಲ್ಲಿ ಬಂದಿತ್ತು ನಾವು ಚಿಕ್ಕ ಚಿಕ್ಕ ಇರುವಾಗ. ಆದ್ರೆ ಗುಡ್ಡ ಕುಸಿತ ಆಗ ಇರ್ಲಿಲ್ಲ, ಈ ರೀತಿ ಗುಡ್ಡ ಕುಸಿತ ಆಗುವಂತದ್ದು ಇರ್ಲಿಲ್ಲ. ಈಗ ಏನಾಗಿದೆ ಅಂದ್ರೆ ಮಳೆ ಕೂಡ ಜಾಸ್ತಿ ಆಯ್ತು, ಮತ್ತೆ ಈ ಪೊದರೆಲ್ಲ ಇದು ಮಾಡಿ ಮೇಲ್ಗಡೆಯಿಂದೆಲ್ಲ ಗುಡ್ಡವನ್ನೆಲ್ಲ ತೆಗೀತಾರೆ, ಅಗತ್ಯ ಮಾಡ್ತಾರೆ, ರಬ್ಬರ್ ಹಾಕ್ತಾರೆ. ಅದ್ರಿಂದ ನೀರು ಇಂಗಿದ್ರಿಂದ ಎಲ್ಲ ಈ ಜಾಗ ಇದಾಗ್ತದೆ ಸ್ವಲ್ಪ.
ಸರ್, ಏನ್ ಹೇಳ್ತೀರಿ?
ಹೇಳುದೇನು ಸರ್, ಅದೇ ಅವ್ರು ಹೇಳಿದಾಗೆ ನಾವು ಕೆಲವು ಗುಡ್ಡದ ತಪ್ಪಲು ಅದನ್ನು ತೆಗೆದು ನಾವು ಲೆವೆಲ್ ಹಾಕಿ ಲೆವೆಲ್ ಮಾಡಿ ಜಾಗ ಜಾಸ್ತಿ ಮಾಡ್ಲಿಕ್ಕೆ ಹೋಗುವಾಗ ಮತ್ತೆ ಮೇಲೆ ಲಬ್ಬರು ಅಡಿಕೆ ಗಿಡ ಎಲ್ಲ ಹಾಕಿ ನೀರು ಇಂಗಿ ಜೋರು ಮಳೆ ಬರುವಾಗ ಈ ರೀತಿ ಜಾರುವುದು ಅಂತ ಅಂದಾಜಿ. ಮತ್ತೆ ನಾವೇನು ಅದರ ಬಗ್ಗೆ ತಜ್ಞರಲ್ಲ. ಹೌದೌದೌದು, ನಮ್ಮ ಅಂದಾಜು ಮೇಲ್ನೋಟಕ್ಕೆ ಹಾಗೆ ಕಾಣ್ತದೆ ಅಂತ, ಗುಡ್ಡೆಗಳಲ್ಲಿ ನೀರು ಇಂಗಿಸಿ ಈ ರೀತಿ ಆಗುದು ಅಂತ.
ಆಶ್ಚರ್ಯ ಆಗ್ತಾ ಇದೆಯಾ ರಸ್ತೆ ಒಂದು ತೋಡಾಗ್ತದೆ ಅಂತಂದಾಗ?
ಅದೇ ಅದೇ, ಇದೆಲ್ಲ ಆಶ್ಚರ್ಯವೇ, <laughs> ಆಶ್ಚರ್ಯ ಆಗ್ತದೆ ಇದನ್ನು ನೋಡುವಾಗ. ಮತ್ತೆ ಪಂಚಾಯತಿಯಿಂದ ಆಗ್ಲಿ ಯಾರಿಂದ ಇದು ಸರಿ ಮಾಡಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಏನಾದ್ರೂ ಸರ್ಕಾರ ವೇದಿಕೆ ದುಡ್ಡು ಕೊಡ್ಬೇಕಷ್ಟೇ ಹೊರತು ಪಂಚಾಯತಿಯಿಂದ ಸಾಧ್ಯ ಇಲ್ಲ, ಅಷ್ಟೇ ಹೇಳ್ಬೋದು.
Thank you. ಇದು ಕೂಡ ಒಂದು ರೀತಿಯಲ್ಲಿ ವಯನಾಡಿನ ಘಟನೆಯನ್ನ ನೆನಪಿಸಿಕೊಳ್ಬಹುದು. ಏನು ಅಂತಂದ್ರೆ, ರಾತ್ರಿ ಮನೆ ಸೇರಿದವರು ಬೆಳಗ್ಗೆ ಬಂದು ನೋಡಿದಾಗ ರಸ್ತೆ ಇಲ್ಲ, ರಸ್ತೆ ಬದಲು ತೋಡಾಗಿದೆ. ಮೇಲ್ಗಡೆ ಇದ್ದಂತ ಎಲ್ಲ ಗುಡ್ಡಗಳು ಕೆಳಗಡೆ ಕುಸಿದು ಬಿದ್ದಿವೆ. ಇನ್ನೂ ಕೂಡ ಗುಡ್ಡ ಕುಸಿಯುವಂತ ಭೀತಿಯಲ್ಲಿದೆ. ಇದು ನಾವೂರದ ಕೋಡಿಕಣ್ಣಾಜೆ ರಸ್ತೆಯ ಅಥವಾ ಕೋಡಿಕಣ್ಣಾಜೆ ಗ್ರಾಮಸ್ಥರ ಅಳಲು. ಅದರ ಜೊತೆಗೆ ಅವರ ಅಳಲಿಗೆ ಸಾಥ್ ಅಂದ್ರೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ನವರು ಬಂದು ಅವರ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ. ಆದ್ರೆ ಏನ್ ಮಾಡೋದು ಅಂತ ಯಾರಿಗೂ ಕೂಡ ತೋಚುತ್ತಾ ಇಲ್ಲ.
ನಾವೂರಲ್ಲಿ ಇದು ಒಂದು ಕಡೆ ಅಲ್ಲ, ತುಂಬಾ ಕಡೆ ಇಂಥದ್ದಾಗಿದೆ. ಮೇಜರ್ ಅಂದ್ರೆ ಇದು ಮತ್ತೆ ಅಲ್ಲಿ ಈ ಪೂವಪ್ಪ ಗೌಡ್ರ ಮನೆ. ಸುಮಾರು 48 ಮನೆಗಳನ್ನು ನಾವು ನಿನ್ನೆಯವರೆಗೆ ವಿಸಿಟ್ ಮಾಡಿದೆ. ಇವತ್ತು ಸಹ ವಿಸಿಟ್ ಮಾಡಿದ್ದಾರೆ. ಎಷ್ಟು ಮನೆ ನಾನು ಹೋಗ್ಲಿಲ್ಲ ನಿನ್ನೆಯವರೆಗೆ. ನಾನು ನಿನ್ನೆ ಒಂದೇ ದಿವಸ 13 ಮನೆಗೆ ವಿಸಿಟ್ ಮಾಡಿದ್ದೇವೆ. ದನದ ಕೊಟ್ಟಿಗೆ ಇರ್ಬೋದು, ಹಟ್ಟಿ ಇದು ಕೊಟ್ಟಿಗೆ ಇರ್ಬೋದು, ಮನೆ ಇರ್ಬೋದು, ಗುಡ್ಡ ಇರ್ಬೋದು, ತೋಟಗಳು ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಗ್ರಾಮದಲ್ಲಿ ಏನು ನಮಗೆ ಸಂಪರ್ಕ ಮಾಡಿದ್ದಾರೆ, ಅನಾಹುತ ಆಗಿದೆ, ಅದನ್ನೆಲ್ಲ ನಾವು ಗ್ರಾಮ ಪಂಚಾಯತ್ ಕಡೆಯಿಂದ ನಾವೆಲ್ಲ ಸೇರಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಸೇರಿ ಮನೆ ಭೇಟಿ ಮಾಡಿ ಈಗಾಗಲೇ ವರದಿಯನ್ನು ತಹಶೀಲ್ದಾರ್ಗೆ ಕಳಿಸಿದ್ದೇವೆ.
ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ರಸ್ತೆ ಇಲ್ಲ, ತೋಡಾಗಿದೆ, ಗುಡ್ಡ ಇಲ್ಲ, ಧರೆಗೆ ಸೇರಿದೆ, ನಡೆದಾಡ್ಲಿಕ್ಕೂ ಆಗೋದಿಲ್ಲ, ಮನೆ ಸೇರಿದಂತ ಓಮ್ನಿಯನ್ನ ಹೊರಗೆ ತೆಗಿಯಕ್ಕಾಗ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇಲ್ಲಿಯ ಗ್ರಾಮಸ್ಥರಿದ್ದಾರೆ. ಮತ್ತೊಂದು ಕಡೆ ಇನ್ನೂ ಕೂಡ ಗುಡ್ಡ ಕುಸಿಯುವಂತ ಭೀತಿ ಇದೆ. ಈಗಾಗಲೇ ಅಲ್ಲಲ್ಲಲ್ಲಿ ಕುಸಿತಾ ಇದೆ, ಮತ್ತೆ ಕುಸಿತಾ ಇದೆ, ಮತ್ತೆ ಕುಸಿದ್ರೆ ತೋಟಗಳು ಹೋಗ್ತವೆ, ಪಕ್ಕದಲ್ಲಿರುವಂತಹ ಮನೆಯೂ ಹೋಗ್ಬೋದು ಅನ್ನುವಂಥ ಭೀತಿಯಲ್ಲಿ ಅವರಿದ್ದಾರೆ. ಹಾಗಾಗ್ದಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಆದಷ್ಟು ಬೇಗ ಇವರ ಸಮಸ್ಯೆಗಳಿಗೆ ಸರ್ಕಾರ, ಶಾಸಕರು, ಸಂಸದರು ಅಥವಾ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿನ ಅಧಿಕಾರಿ ವರ್ಗಗಳು ಯಾರೇ ಇರ್ಬೋದು, AC, tahsildar ಅಥವಾ ಜಿಲ್ಲಾಧಿಕಾರಿ ಕೂಡಲೇ ಸ್ಪಂದಿಸಬೇಕು. ಅವರಿಗೊಂದು ಈಗ ಆಗಿರುವಂತಹ ಸಮಸ್ಯೆಗೆ ಒಂದು ಸೂಕ್ತ ಪರಿಹಾರ ಒದಗಿಸಿಕೊಡಬೇಕು ಅನ್ನುವಂಥದ್ದು ನಮ್ಮ ವಾದ ಕೂಡ. ಪಂಚೇಶ್ ಮತ್ತು ನಿಶಾಂತ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕೋಡಿಕಣ್ಣಾಜೆ, ನಾವೂರ.